ಈ ತುಳುವ ಮಣ್ಣು, ತುಳುವ ನಾಡು ಪಂಡ ಬಲಿ ಚಕ್ರವರ್ತಿ ಆಳ್ವಿಕೆ ಮಂತಿನ ನಾಡಿಗೆ. ಪರಶುರಾಮೇರ್ನ ಕುಡರಿಪೇಟೆದ ಮಣ್ಣದ ಶಕ್ತಿ ಒಂದು ಕೇಂಡ ಅವು ನಮ್ಮ ಪೊರ್ಲ ತುಳುವ ನಾಡು. ಪಚ್ಚೆ ಸಿರಿಟ್ ನಾಗ ನಡತ್ತ, ಸರ್ಪ ಜಡತ್ತ, ಪಂಚವರ್ಣದ ಪಂಚೋಡಿ ಮಣ್ಣದ ಅಜನದ ಕಮ್ಮನದ ಮಣ್ಣು ಒಂದು ಕೇಟ ಅವು ನಮ್ಮ ಪೊರ್ಲ ತುಳುವ ನಾಡು. ಇನಿ ತುಳುವ ಸಂಸ್ಕೃತಿ ವಿಶ್ವ ವಿಖ್ಯಾತಿ ಪಡೆತದೆ. ಕೈಯಾರ ಕಿಂಜನ್ನ ರೈಕುಲು ಒಂಜಿ ಕವನ ಬರ್ಪೇರಿಗೆ ಬರಪೇರು, ಬಾರಿ ಪಿರಾಕದ ಒಂಜಿ ಕವನ. ಅಂಚಿ ತಮಿಳೆರು ಇಂಚಿ ತೆಲುಗೆರು, ಅಂಚಿ ತಮಿಳರು ಇಂಚಿ ತೆಲುಗೆರು, ನಡುಟು ಕನ್ನಡಿಗರು ಮೆರವೇರು, ನಡುಟು ಕನ್ನಡಿಗರು ಮೆರವೆರು, ಕೇರಳಿಗರು ಕೆಲೆತೊಂದುಲ್ಲೆರು, ನಮ್ಮ ತುಳುವೆರು ಬುಲಿಪೇರು. ಒಂದು ಪಿರಾಕದ ಕವನ. ಆಂಡ ಇನಿ ತುಳು ಸಂಸ್ಕೃತಿ, ತುಳು ವೈವಿಧ್ಯತೆ ಜಗದ್ವಿಖ್ಯಾತ ಆತನು. ಒಂದು ಉದಾಹರಣೆ ಕೊರ್ಪುನಂದಾಟ, ಪಿಲಿಕು ಪೋಡೆದಿತ್ತಿನಂಚಿನ ಪೊತ್ತುಡು, ನಮ್ಮ ಪಿಲಿನ ತೂದು ಪೋಡೆದಿತ್ತಿನಂಚಿನ ಪೊತ್ತುಡು ಪಿಲಿ ವೇಷ ಪಾಡ್ದು ಪಿಲಿ ನಲಿಕೆ ಪನ್ಪುನ ಸೃಷ್ಟಿ ಮಾಡ್ತಿನಕ್ಲು ನಮ್ಮ ತುಳುವೇರು. ಬಾಯಿ ಬರಂದಿನ ಪೆತ್ತನ ಸಾಂಕದು, ಎನ್ನ ಬಾಳದ ಲೆಕ್ಕ ಸಾಂಕದು, ಐಕೊಂಜಿ ಮಾನಾದಿಗೆನ ಕೊರ್ದು ಕಂಬುಲ ಪನ್ಪುನ ಸೃಷ್ಟಿ ಮಾಡ್ತಿನಕ್ಲು ನಮ್ಮ ತುಳುವೇರು. ಅಂಚಿತ್ತಿನ ತುಳುನಾಡು.